ದಳವಾಯಿ ಕೋಡಿಹಳ್ಳಿ ಪ್ರೌಢಶಾಲೆಯಲ್ಲಿ ಗುರು ಶಿಷ್ಯರ ಸಮ್ಮೇಳನ ಕಾರ್ಯಕ್ರಮದಲ್ಲಿ 50ಕ್ಕೂ ಹೆಚ್ಚು ಶಿಕ್ಷಕರು, 1,500 ವಿದ್ಯಾರ್ಥಿಗಳು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಿಕೊಟ್ರು. ಖಾಸಗಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳಿಗಿಂತ ಸರ್ಕಾರಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳಿಗೆ ಭಾವಕೋಶವನ್ನ ಕಟ್ಟಿಕೊಡುವಂತಹ, ಹೆತ್ತವರನ್ನ ಪ್ರೀತಿಸುವ, ಆದರಿಸುವ ಹೃದಯವಂತಿಕೆಯನ್ನ ಬೆಳೆಸೋದೇ ಸರ್ಕಾರಿ ಶಾಲೆಗಳು ಮಾತ್ರ ಅಂತ ನಿವೃತ್ತ ಪ್ರಾಂಶುಪಾಲರಾದ ದೊಡ್ಡ ಅರಸಿನಕೆರೆ ಕೆ ಮಾಯಪ್ಪ ವ್ಯಕ್ತಪಡಿಸಿದರು. ದಳವಾಯಿ ಕೋಡಿಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ 40ನೇ ವರ್ಷದ ಬೆಳ್ಳಿ ಹಬ್ಬದ ಅಂಗವಾಗಿ ಹಮ್ಮಿಕೊಂಡಿದ್ದ ಗುರು ಶಿಷ್ಯರ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡ್ತಾ, ಈ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿ ಹೊರ ಹೋಗಿ ವಿವಿಧೆಡೆ ಜೀವನ ರೂಪಿಸಿಕೊಂಡಿರುವ ಎಲ್ಲ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳನ್ನ ಪ್ರೀತಿಯಿಂದ ಒಗ್ಗೂಡಿಸುವ ಈ ಅಭೂತಪೂರ್ವ ಕಾರ್ಯಕ್ರಮದ ಸಂದೇಶ ಸರ್ಕಾರಿ ಶಾಲೆಗಳನ್ನು ಹೊಂದಿರುವ ಪ್ರತಿಯೊಂದು ಪ್ರದೇಶಕ್ಕೂ ಮಾಧ್ಯಮಗಳ ಮೂಲಕ ಈ ವಿಷಯ ತಿಳಿಸಬೇಕು. ಒಳ್ಳೆಯ ಕೆಲಸ ಪ್ರಚಾರವಾಗದೆ ಉಳಿದ್ರೆ ಇನ್ನೂ ಹತ್ತು ಹಲವಾರು ಒಳ್ಳೆಯ ಕೆಲಸಗಳು ಸ್ತಬ್ಧವಾಗತ್ವೆ.
ಸರ್ಕಾರಿ ಶಾಲೆಗಳ ಬಗೆಗೆ ಇದ್ದ ತಾತ್ಸರವೆಲ್ಲವನ್ನ ದೂರೀಕರಿಸಿ, ಒಂದು ಕಾಲಕ್ಕೆ ಸರ್ಕಾರಿ ಶಾಲೆಗಳು ಅಂದ್ರೆ ಸಾರ್ವಜನಿಕರು ಗೌರ್ಮೆಂಟ್ ಸ್ಕೂಲ್ ಸೇರಿಸಿ ಮಗವ ಎಲ್ಲರೂ ಉಂಟಾ ಅಂತ ಇದ್ರು. ಅಂತಹ ಏನು ಆ ಇತ್ತಲ್ಲ ತಾತ್ಸಾರ ಭಾವನೆ, ಅವೆಲ್ಲವನ್ನ ದೂರೀಕರಿಸಿ ನನ್ನ ಮಗು ಉತ್ತಮವಾದ ಅಂಕಗಳನ್ನು ಪಡಿಬೇಕು ಮತ್ತು ಉತ್ತಮವಾದ ವ್ಯಕ್ತಿಯಾಗಿ ರೂಪಿತವಾಗಬೇಕು ಮತ್ತು ಅತ್ಯಂತ ಉತ್ತಮ ರೀತಿಯಲ್ಲಿ ಅಧ್ಯಯನ ಮಾಡಬೇಕು ಅಂದ್ರೆ ದಳವಾಯಿ ಕೊಡಿಯಲ್ಲಿ ಸೇರಿಸಬೇಕು ಅನ್ನುವ ಮಾತನ್ನ ಅಂತರವಳ್ಳಿ, ದಡಮಳ್ಳಿ, ಆ ಕಡೆ ಬ್ಯಾಡ್ರಳ್ಳಿ, ಮುತ್ತತ್ತಿ ರೋಡಿನ ಬ್ಯಾಡ್ರಳ್ಳಿ, ಅಲ್ಲಿಂದ ಮಕ್ಕಳು ಈ ಶಾಲೆಗೆ ಬರ್ತಾ ಇದ್ದು ಅಂದ್ರೆ ಎಂತ ವಿಜಯನಗರದ ವೈಭವದಲ್ಲಿ ಮೆರೆದಿರಬಹುದು ದಳವಾಯಿ ಕೊಡಿಯಲ್ಲಿ ಪ್ರೌಢಶಾಲೆ. ಯೋಚನೆ ಮಾಡಿ. ನಾನು ಇಲ್ಲಿಗೆ 5-6 ಬಾರಿ ಬಂದಿದ್ದೇನೆ. ನನಗೆ ಅವಿನಾಭಾವ ಸಂಬಂಧ ಇಲ್ಲಿ ಅದು. ನನ್ನ ಸೋದರ ಸಂಬಂಧಿ ನಂಜರಾಜು, ನನ್ನ ಹೃದಯದ ಗೆಳೆಯರಾದಂತ ದೇವರಾಜು, ಚಂದ್ರೇಗೌಡರು ಎಲ್ಲರೂ ಇದ್ದಿದ್ರಿಂದ ಮತ್ತೆ ಮತ್ತೆ ಕರೆಯೋರು. ಅದು ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ಕೆಲಸ ಮಾಡಿದ ನನ್ನ ಇನ್ನೊಬ್ಬರು ಪರಿಚಿತರು ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡಿ ಈಗ BO ಆಗಿ ಕೆಲಸ ಮಾಡ್ತಾ ಇರುವಂತ ನನ್ನ ಸಹೋದರಿ ಸ್ವರೂಪರವರು ಇಲ್ಲಿದ್ರು. ಇನ್ನು ನಂತರ ಅನೇಕ ಜನ ಇಲ್ಲಿದ್ದಾರೆ. ಅವರು ನನಗೆ ಪರಿಚಯ ಅಷ್ಟೊಂದು ನಿಕಟವಾದ ಪರಿಚಯ ಇಲ್ಲ. ಆ ಕಾರಣಕ್ಕೆ ಒಂದು ಕಾಲಕ್ಕೆ ಆ ಮಟ್ಟಿನ ಹೆಸರನ್ನ ಮಾಡಿದ್ದಂತ ಶಾಲೆ ಇದೀಗ ತಾನೇ ಶಿವಮಾದಪ್ಪನವರು ಒಂದು ಸಣ್ಣ ಆತಂಕವನ್ನು ವ್ಯಕ್ತಪಡಿಸೋಗಿದ್ದಾರೆ. ಮಾರ್ಗೋಡ್ನಹಳ್ಳಿ ಕಡೆ ಮುಖ ಮಾಡ್ತಾವ್ರೆ ದಳವಾಯಿ ಕೋಡಿಹಳ್ಳಿಯವರು ಅಂದ್ರೆ, ಅಂತರಹಳ್ಳಿಯಿಂದ ದಳವಾಯಿ ಕೋಡಿಹಳ್ಳಿಗೆ ಬರ್ತಿದ್ದವರು ಇವತ್ತು ಮಾರ್ಗೋಡ್ನಹಳ್ಳಿ ಕಡೆ ಇಲ್ಲಿಯವರು ಹೋಗ್ತಾ ಇದ್ದಾರೆ ಅಂದ್ರೆ ಪ್ರಾಯಶಃ ನೀವೆಲ್ಲ ಆತ್ಮಾವಲೋಕವನ್ನ ಮಾಡ್ಕೊಳ್ಳಿ.
ಶಂಕರಗೌಡ ಶಿಕ್ಷಣ ಮಹಾವಿದ್ಯಾಲಯದ ಮಂಡ್ಯ ನಿವೃತ್ತ ಪ್ರಾಂಶುಪಾಲರಾದ SP ಶಂಕರೇಗೌಡರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಈ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ಈಗ ಉನ್ನತ ಹುದ್ದೆಯಲ್ಲಿದ್ದಾರೆ. ವ್ಯಾಸಂಗ ಮಾಡಿದ ಶಾಲೆ ಹಾಗೂ ವಿದ್ಯೆ ಕಲಿಸಿದ ಗುರುಗಳನ್ನ ನೆನೆದು ಕಾರ್ಯಕ್ರಮವನ್ನು ಆಯೋಜಿಸಿರುವುದು ಉತ್ತಮ ಬೆಳವಣಿಗೆ. ಈ ಗ್ರಾಮದವರು ಸಹ ಈ ಶಾಲೆಯನ್ನ ನಮ್ಮ ಶಾಲೆ ಅಂತ ತಿಳಿದುಕೊಂಡಿರೋದು ಮೆಚ್ಚುವಂತ ವಿಚಾರ ಎಂದರು.
ಸುಮಾರು 25-30 ವರ್ಷಗಳ ಹಿಂದೆ ಈ ಶಾಲೆಯಲ್ಲಿ ಓದಿದ ನನ್ನ ಮಾತೃಶ್ರೀಯರು, ನನ್ನ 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 ಮಹಿಳಾ ಮಣಿಗಳು ಇಲ್ಲಿ ಬಂದು ಒಂದು ಹಾಡು ಹೇಳಿದ್ರು, ಪ್ರಾರ್ಥನಾ ಗೀತೆಯನ್ನು ಹಾಡಿದ್ರು. ಆ ಪ್ರಾರ್ಥನಾ ಗೀತೆ ಮೂಲ ಯಾರ್ದು ಗೊತ್ತಾ ನಿಮಗೆ? ಅಮೇರಿಕಾದ ಅಧ್ಯಕ್ಷರಾಗಿದ್ದ ಅಬ್ರಹಾಂ ಲಿಂಕನ್ ಅವರು ಅವರ ಮಗ ಓದುತ್ತಿದ್ದ ಶಾಲೆಯ ಅಧ್ಯಾಪಕರಿಗೆ ಬರೆದ ಪತ್ರದ ಕನ್ನಡದ ಅವತರಣಿಕೆ ಅದು. ಸರಿನಾ ನಂಜರಾಜು? ಅದರ ಅವತರಣಿಕೆ.
ನಾವು ನೀವು ನಮ್ಮ ನಮ್ಮ ಮಕ್ಕಳು ಓದುವ ಶಾಲೆಯ ಅಧ್ಯಾಪಕರಿಗೆ ಪತ್ರ ಬರೆದ್ರೆ ಏನ್ ಮಾಡ್ತೀವಿ? ನಾವೆಲ್ಲ ಏನ್ ಅನ್ಕೊಳ್ತೀವಿ ಅಂತಂದ್ರೆ, ನನ್ನ ಮಗು ಮೊದಲು ಬರಲಿ ಅಂತ. ಪೋಷಕನಾಗಿ ನನಗೆ ಆ ಆಸೆ ತಪ್ಪೇನಲ್ಲ. ಆದ್ರೆ ಲಿಂಕನ್ ಅವರ ಮಗು ಓದ್ತಾ ಇದ್ದ ಶಾಲೆಯ ಅಧ್ಯಾಪಕರಿಗೆ ಬರೆಯುವ ಆ ಸಾಲುಗಳನ್ನು ಒಮ್ಮೆ ನೀವು ನೋಡಿ ಮನೆಯಲ್ಲಿ. ಅವನು ಕೇಳ್ಕೊಳ್ಳೋದೇನೋ, ಔದಾರ್ಯವನ್ನು ಕಲಿಸು ನೀನು ನನ್ನ ಮಗುವಿಗೆ.
ನಿವೃತ್ತಿ ಜಂಟಿ ನಿರ್ದೇಶಕರು ಹಾಗೂ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಎಂ ಶಿವಮಾದಪ್ಪ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡ್ತಾ, ಎಲ್ಲ ವಿದ್ಯಾರ್ಥಿಗಳು ಮತ್ತು ಎಲ್ಲ ಗುರುಗಳು ಒಟ್ಟಾಗಿ ಸೇರುವ ಒಂದು ಅವಕಾಶ ಈ ಗುರು ಶಿಷ್ಯರ ಸಮ್ಮೇಳನ ವೇದಿಕೆಯಾಗಿದೆ. ಅದೃಷ್ಟವನ್ನ ನೆಚ್ಚಿಕೊಳ್ಳದೆ ಶ್ರಮವಹಿಸಿದ್ರೆ ನಮ್ಮ ಗುರಿ ಅಥವಾ ಬದುಕು ಉತ್ತಮಗೊಳ್ಳುವುದು ಸತ್ಯ. ಆದರೆ ನಾವು ಅದರಲ್ಲಿ ನಮ್ಮನ್ನ ಸಂಪೂರ್ಣವಾಗಿ ತೊಡಗಿಸಿಕೊಳ್ಬೇಕಷ್ಟೇ ಅಂತ ತಿಳಿಸಿದರು.
ಶ್ರಮ ವಹಿಸಿದ್ರೆ ಒಂದಲ್ಲ ಒಂದು ದಿವಸ ನಮ್ಮ ಗುರಿ ಅಥವಾ ಬದುಕು ಉತ್ತಮಗೊಳ್ಳಿಕ್ಕೆ ಅವಕಾಶ ಸಿಗುತ್ತೆ. ಆದರೆ ಅದರಲ್ಲಿ ನಾವು ತೊಡಗಿಸ್ಕೊಳ್ಬೇಕಷ್ಟೆ. ಹಿರಿಯರಾದಂತಹ ಸರ್ ಎಂ ಅವರು ಇರ್ಬೋದು, ಅಂಬೇಡ್ಕರ್ ಅವರು ಇರ್ಬೋದು, APJ ಅವರು ಇರ್ಬೋದು, ಅವರೆಲ್ಲ ಯಾರು ಹುಟ್ಟಿನಿಂದ ಅತಿಯಾದ ಶ್ರೀಮಂತಿಕೆಯಿಂದ ಬಂದಂಥವರಲ್ಲ, ಎಲ್ಲ ಸಾಧಾರಣ ಬಡ ಕುಟುಂಬದಿಂದ ಬಂದಂಥವರೇ. ಅವರ ಶ್ರಮದ ಫಲವಾಗಿ ಸಮಾಜದ ಸುಧಾರಕರಾಗಿ, ಗಣ್ಯ ವ್ಯಕ್ತಿಗಳಾಗಿ ಇವತ್ತು ನಮ್ಮ ವಿಶ್ವಕ್ಕೆ ಪ್ರಸಿದ್ಧರಾದಂತಹ ವ್ಯಕ್ತಿಗಳಾಗಿದೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಿಂದ ಎತ್ತಿನ ಗಾಡಿಗಳನ್ನು ಸಿಂಗರಿಸಿಕೊಂಡು ಅದರಲ್ಲಿ ಶಿಕ್ಷಕರನ್ನ ಕೂರಿಸಿಕೊಂಡು ಮೆರವಣಿಗೆ ಮುಖಾಂತರ ಡೊಳ್ಳು ಕುಣಿತ, ದೇವರ ಕುಣಿತದೊಡನೆ ವಿದ್ಯಾರ್ಥಿಗಳಿಂದ ಕುಂಭಮೇಳದೊಡನೆ ಪುಷ್ಪವನ್ನ ಚೆಲ್ಲುತ್ತಾ ಸರ್ಕಾರಿ ಪ್ರೌಢಶಾಲಾ ಆವರಣಕ್ಕೆ ಕರೆದೊಯ್ಯಲಾಯಿತು.
ಆರಾಮ್ ಬನ್ನಿ ಮಾಸ್ಟ್ರ.
ಇದೇ ಸಂದರ್ಭದಲ್ಲಿ ಇಲ್ಲಿ ಕರ್ತವ್ಯ ನಿರ್ವಹಿಸಿ ವರ್ಗಾವಣೆಗೊಂಡ ಸುಮಾರು 40ಕ್ಕೂ ಹೆಚ್ಚು ಶಿಕ್ಷಕರನ್ನ ಹಳೆಯ ವಿದ್ಯಾರ್ಥಿ ಸಂಘದ ಗುರು ಶಿಷ್ಯರ ಬಳಗದ ವತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ರವೀಶ, ತಮ್ಮಣ್ಣಗೌಡ, ಶ್ರೀನಿವಾಸ್, ಸಿದ್ದಯ್ಯ, ಶಿವರಾಜು, ಸುರೇಂದ್ರ, ಬಸವಲಿಂಗೇಗೌಡ, ಡಿಕೆ ಮಹೇಶ್ ಸೇರಿದಂತೆ ಇತರರು ಹಾಜರಿದ್ದರು.